ಇಂದು ನವರಾತ್ರಿಯ 8ನೇ ದಿನ. ದೇವಿಯ ರೂಪ ಮಹಾಗೌರಿ. ಇಂದಿನ ವರ್ಣ ಪಿಂಕ್ ಅಂದರೆ ಗುಲಾಬಿ. ಇದು ಪ್ರೀತಿ, ಕರುಣೆ ಮತ್ತು ಮೃದುತ್ವವನ್ನು ಸೂಚಿಸುತ್ತದೆ. ಇಂದಿನ ನೈವೇದ್ಯ. ಈ ದಿನದ ವಿಶೇಷ ನೈವೇದ್ಯ ತೆಂಗಿನಕಾಯಿ ಹಾಗೂ ಬೆಲ್ಲದಿಂದ ಮಾಡಿದ ಸಿಹಿ ಪದಾರ್ಥಗಳು, ಜೊತೆಗೆ ಹಾಲಿನಿಂದ ಮಾಡಿದ ಸಿಹಿ ಪದಾರ್ಥಗಳು ಅರ್ಪಿಸುತ್ತಾರೆ. ಈ ದಿನದ ಮಹತ್ವ: ಮಹಾಗೌರಿ ದೇವಿಯು ಶುದ್ಧತೆ, ಕರುಣೆ ಮತ್ತು ಸೌಂದರ್ಯದ ಸಂಕೇತ. ಅವಳನ್ನು ಪೂಜಿಸಿದರೆ ಭಕ್ತರ ಪಾಪಗಳು ನಿವಾರಣೆಯಾಗುತ್ತವೆ. ಜೀವನದಲ್ಲಿ ಶಾಂತಿ, ಐಶ್ವರ್ಯ ಮತ್ತು ಹೊಸ ಆಶೀರ್ವಾದ ದೊರೆಯುತ್ತದೆ. ನವರಾತ್ರಿಯ 8ನೇ ದಿನದ ಮಹಾಗೌರಿ ದೇವಿಯ ವಿಶೇಷ ಕಥೆ. ಒಮ್ಮೆ ಪಾರ್ವತಿ ದೇವಿ ಶಿವನನ್ನು ವರವಾಗಿ ಪಡೆಯಲು ಕಠಿಣ ತಪಸ್ಸು ಪ್ರಾರಂಭಿಸಿದಳು. ಅವಳು ಅರಣ್ಯದಲ್ಲಿ ಹಲವು ವರ್ಷಗಳ ಕಾಲ ಕಠಿಣ ಉಪವಾಸದಿಂದ ತಪಸ್ಸು ಮಾಡಿದಳು. ಮಳೆ, ಗಾಳಿ, ಬಿಸಿಲಿನ ಕಷ್ಟಗಳನ್ನೆಲ್ಲ ಸಹಿಸಿಕೊಂಡಳು. ಇನ್ನಷ್ಟು ದೀರ್ಘಕಾಲ ತಪಸ್ಸು ಮಾಡಿದ ಕಾರಣ ಅವರ ದೇಹದಲ್ಲಿ ಧೂಳು, ಮಣ್ಣು, ಕಪ್ಪು ಕಲೆಗಳು ತುಂಬಿಬಿಟ್ಟವು. ಅವರ ಪ್ರಕಾಶಮಾನವಾದ ಮೈ ಬಿಳಿತನ ಕಳೆದುಕೊಂಡು ಕಪ್ಪು ಬಣ್ಣದಲ್ಲಿ ಕಾಣುತ್ತಿತ್ತು. ಶಿವನು ಅವರ ಭಕ್ತಿಯಿಂದ ಬಹಳ ಸಂತೋಷಗೊಂಡು ಅವರಿಗೆ ದರ್ಶನ ನೀಡಿದರು. ಅವಳು ಗಂಗೆಯ ಜಲವನ್ನು ಪಾರ್ವತಿಯ ಮೇಲೆ ಸುರಿಸಿದಾಗ ಅವಳ ದೇಹದ ಎಲ್ಲ ಕಲೆಗಳು ತೊಳೆದು ಹೋದವು. ಅವಳು ಮತ್ತೆ ಅತ್ಯಂತ ಶ್ವೇತ ವರ್ಣದಲ್ಲಿ ಚಂದ್ರನಂತೆ ಪ್ರಕಾಶಿಸುವಂತೆ ಕಾಣುತ್ತಿದ್ದಳು. ಆ ಶುದ್ಧ, ಸುಂದರ, ಕರುಣಾಮಯ ರೂಪವೇ ಮಹಾಗೌರಿ ದೇವಿ ಎಂದು ಪ್ರಸಿದ್ಧವಾಯಿತು. ಮಹಾಗೌರಿ ದೇವಿಯ ಕೈಯಲ್ಲಿ ತ್ರಿಶೂಲ ಮತ್ತು ಡಮರು ಇರುತ್ತದೆ. ಅವಳು ಎಮ್ಮೆ ಅಂದರೆ ನಂದಿ ಮೇಲೆ ಸವಾರಿ ಮಾಡುತ್ತಾಳೆ. ಅವಳ ಮುಖದಲ್ಲಿ ಸದಾ ಶಾಂತಿ ಮತ್ತು ಮಮತೆಯ ಕಿರಣ ಹೊಳೆಯುತ್ತಿರುತ್ತದೆ. ಅವಳನ್ನು ಪೂಜಿಸಿದರೆ ಭಕ್ತರ ಪಾಪಗಳು ದೂರವಾಗಿ ಜೀವನದಲ್ಲಿ ಶಾಂತಿ, ಐಶ್ವರ್ಯ ಮತ್ತು ಶುಭ ದೊರೆಯುತ್ತವೆ. ಮಹಾಗೌರಿ ದೇವಿಯ ಆರಾಧನೆಯ ಮೂಲಕ ಎಲ್ಲ ಭಕ್ತರು ಶುದ್ಧತೆ, ಕರುಣೆ ಮತ್ತು ಶಕ್ತಿಯನ್ನು ಪಡೆಯುತ್ತಾರೆ. ಆದ್ದರಿಂದ ನವರಾತ್ರಿಯ 8ನೇ ದಿನ ಮಹಾಗೌರಿಯ ದೇವಿಯನ್ನು ಗುಲಾಬಿ ಬಣ್ಣದ ಅಲಂಕಾರದಲ್ಲಿ ಪೂಜಿಸಿ ಹಾಲು ಮತ್ತು ಸಿಹಿ ಪದಾರ್ಥಗಳ ನೈವೇದ್ಯ ಅರ್ಪಿಸುವುದು ಅತ್ಯಂತ ಶ್ರೇಷ್ಠ. ಸರ್ವರಿಗೂ ನವರಾತ್ರಿಯ 8ನೇ ದಿನದ ಮಹಾಗೌರಿ ದೇವಿಯ ಶುಭಾಶಯಗಳು. ಧನ್ಯವಾದಗಳು.